ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ತೀನಿ. ನನಗೆ ತುಂಬ ಹತ್ತಿರ ಇರೋರು ಅಥವಾ ನನ್ನ ಚಾನಲ್ಗೆ ಒಂದು ವೆರಿ ಗುಡ್ ಸಪೋರ್ಟರ್ ಅಂತ ಹೇಳ್ಬೋದು ನಮ್ಮ ಉಷಾ ಜಯಂತಿ ಮ್ಯಾಮು. ಅವ್ರು ನನಗೆ ಪರಿಚಯ ಆಗಿದ್ದು ಥ್ರೂ ವೀಡಿಯೋಸೇ. ಸುಮಾರು ಐದು ತಿಂಗಳಿಂದ ನನ್ನ ಚಾನಲ್ ಜೊತೆ ನನ್ನ ಜೊತೆ ಕೈ ಜೋಡಿಸಿದ್ದಾರೆ ನಮ್ಮ ಉಷಾ ಜಯಂತಿ ಮ್ಯಾಮು. ಸೊ ಅವ್ರ ವಿಷಯ ನಾನು ಇವತ್ತು ಹಂಚ್ಕೊಳ್ಳೋಕೆ ತುಂಬ ಹೆಮ್ಮೆ ಪಡ್ತೀನಿ. ಕಮ್ಯುನಿಟಿ ಪೋಸ್ಟಲ್ಲೂ ಬೆಳಗ್ಗೆ ಹಾಕಿದ್ದೀನಿ ಅವ್ರ ಹೆಸರನ್ನ. ಸೊ ಅವ್ರಿಗೆ ಸುಮಾರು ನೈಂಟಿ ಪರ್ಸೆಂಟಷ್ಟು ಪಿಗ್ಮೆಂಟೇಷನ್ ವಾಸಿಯಾಗಿದೆ. ನನಗಂತೂ ತುಂಬ ಖುಷಿ ಆಗ್ತಿದೆ. ನೀವು ಅಕಸ್ಮಾತ್ ಏನಾದ್ರು ಬೆಂಗಳೂರಲ್ಲಿದ್ದರೆ ಡೆಫಿನೆಟಾಗಿ ನಿಮ್ಮನ್ನ ಮೀಟ್ ಮಾಡ್ತಿದ್ದೆ ಮ್ಯಾಮ್ ನಾನು. ಯಾಕೆಂದರೆ ಐದು ತಿಂಗಳಿಂದ ನನ್ನ ಜೊತೆ ನೀವು ಸತತವಾಗಿ ಇದ್ದೀರಾ, ನನ್ನ ಎಲ್ಲ ವೀಡಿಯೋಸ್ ನೋಡ್ತೀರಾ. ಅದು ರೆಮಿಡೀಸ್ ನಿಮ್ಗೆ ಫಾಲೋ ಆಗುತ್ತೋ ಇಲ್ವೋ, ಬಟ್ ನೀವು ಅದಕ್ಕೆ ಸಪೋರ್ಟ್ ಮಾಡ್ತೀರಾ, ತುಂಬ ಚೆನ್ನಾಗಿದೆ ಅಂತ ಹೇಳ್ತೀರಾ. ಅದ್ರ ಜೊತೆಗೂ ನಿಮ್ಮ ಕೊಡಗಿನವರೇ ಸುಮಾರು ಜನ ನನಗೆ ಸಬ್ಸ್ಕ್ರೈಬರ್ ಮಾಡಿಸಿದ್ದೀರಾ. ಇದಕ್ಕಿಂತ ಇನ್ನೇನು ಬೇಕು? ಕೆಲವರು ಸ ನಾನು ಅವ್ರ ಹೆಸರು ಮರ್ತೋಗಿದ್ದೀನಿ, ಸಾರಿ. ಅವರೆಲ್ಲ ನನಗೆ ಮೆಸೇಜ್ ಹಾಕ್ಬಿಟ್ಟು ನಾನು ಉಷಾ ಜಯಂತಿ ಅವರ ಫ್ರೆಂಡು ಅಂತ ಹೇಳ್ತಾರೆ. ಸೊ ನನಗೆ ತುಂಬ ಹೆಮ್ಮೆ ಅನಿಸುತ್ತೆ. ಸುಮಾರಷ್ಟು ಜನ ನಿಮ್ಮಿಂದ ನನಗೆ ಸಬ್ಸ್ಕ್ರೈಬರ್ ಕೊಡಗು ಜಿಲ್ಲೆಯಿಂದ ಸಿಕ್ಕಿದ್ದಾರೆ. ಸೊ ಡೆಫಿನೆಟಾಗಿ ನಿಮ್ಮ ಕೊಡಗು ಭಾಷೆಯಲ್ಲಿ ಒಂದು ಅಕ್ಷರ ಮಾತಾಡ್ತೀನಿ ನೆಕ್ಸ್ಟ್ ವೀಡಿಯೋಲಿ ಡೆಫಿನೆಟ್. ಹಾಂ, ಗೂಗಲಲ್ಲಿ ಸರ್ಚ್ ಮಾಡಿ how are you ಅನ್ನೋದಕ್ಕೆ ಡೆಫಿನೆಟಾಗಿ ನಿಮ್ಮ ಕೊಡಗು ಭಾಷೆ ನಾನು ಕಲಿಯೋಕ್ಕೆ ಇಷ್ಟ. So thank you so much. ನನ್ನ ಮಾತಿಗೆ ಹೇಮಾ ನಾಗರಾಜ್ಗೋಸ್ಕರ ನೀವು ಐದು ತಿಂಗಳು ನನ್ನ ಜೊತೆಯಲ್ಲಿ ಇದ್ದೀರಾ, ಇನ್ನು ಮುಂದಕ್ಕೂ ಇರ್ತೀರಾ, ನನ್ನ ರೆಮಿಡೀಸ್ನ ಫಾಲೋ ಮಾಡಿದ್ದೀರಾ. Thank you so much ma'am. ನಿಮಗೆ ಕ ಸಂಪೂರ್ಣ ವಾಸಿಯಾಗಲಿ ಅಂತ ಭಗವಂತನ ಕೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವೀಡಿಯೋ ಅಂತೂ ನನ್ನ ಆತ್ಮೀಯರು, ನನ್ನ ಒಳ್ಳೆ ಗುಡ್ ಫ್ರೆಂಡ್ ಅಂತಲೇ ಹೇಳ್ಬೋದು ಉಷಾ ಜಯಂತಿ ಮ್ಯಾಮ್, ಅವ್ರಿಗೋಸ್ಕರ ಡೆಡಿಕೇಟ್ ಮಾಡ್ತಿದ್ದೀನಿ. ಯೆಟ್ ಅಗೇನ್ the ಪಿಗ್ಮೆಂಟೇಷನ್ದು ರಾಮಬಾಣ. ಸೊ ನಾ ಹೇಳೋದಿಷ್ಟೇ, ಈಗ ಅವ್ರ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ಅವ್ರು ಸತತವಾಗಿ ಮೂರು ತಿಂಗಳು ನಾಲ್ಕು ತಿಂಗಳು ಮಾಡ್ಕೊಂಡು ಬಂದಿದ್ದಾರೆ ಅಲ್ವಾ. ಅವ್ರ ಮಧ್ಯದಲ್ಲಿ ಏನಾದ್ರು ಹೋಪ್ಸ್ ಲೂಸ್ ಮಾಡಿದರೆ ಅಲ್ವಾ. ಸೊ ಇವ್ರದ್ದೆಲ್ಲ ಎಕ್ಸಾಂಪಲ್ ತಗೊಳ್ಳಿ. ಯಾರ್ಯಾರು ನೋಡ್ತಿದ್ದೀರೋ, ಅಯ್ಯೋ ಆಗುತ್ತಾ ಹೋಗುತ್ತಾ ಅಂತ ನೋಡ್ತಿರೋರಿಗೆಲ್ಲ ಇವರೆಲ್ಲ ಲೈವ್ ಎಕ್ಸಾಂಪಲ್ಸು ಅಲ್ವಾ. ಸೊ ಸುಮಾರು ಜನ ಸಕ್ಸಸ್ ಸ್ಟೋರೀಸ್ ನಾನು ಕೊಟ್ಟಿದ್ದೀನಿ. ಅದರಲ್ಲೂ ನೈಂಟಿ ಪರ್ಸೆಂಟಷ್ಟು ವಾಸಿಯಾಗಿರೋದು ನಮ್ಮ ಉಷಾ ಜಯಂತಿ ಮ್ಯಾಮ್ದು ಫಸ್ಟ್ ಸಕ್ಸಸ್ ಸ್ಟೋರೀಸ್. ಕೆಲವ್ರದ್ದು ಅರವತ್ತು ಎಪ್ಪತ್ತು ಪರ್ಸೆಂಟ್ ಆದರೆ ಇವ್ರದ್ದು ನೈಂಟಿ ಪರ್ಸೆಂಟಷ್ಟು ವಾಸಿಯಾಗಿದೆ. ಅವ್ರಿಗೂ ಆಗಿದೆ ಅಂದರೆ ಅವ್ರೇನು ಮಾಡಿದ್ರು, ಸತತವಾಗಿ ಪ್ರಯತ್ನ ಪಟ್ಟರು, ಸತತವಾಗಿ ಮಾಡ್ತಿದ್ರು ವಿತೌಟ್ ಫೇಲ್ ಆಯಿತಾ. ಆಗತ್ತೆ ಹೋಗುತ್ತೆ ಅಂತ ಎರಡು ಮನ್ಸು ಇಟ್ಕೊಂಡು ಮಾಡೋಕ್ಕೆ ಹೋಗಬೇಡಿ. ಇವತ್ತು ಎಟ್ಟಾಗೇನು ರಾಮಬಾಣ ಆಗಿರೋ ನಮ್ಮ ಪಿಗ್ಮೆಂಟೇಷನ್ ಪ್ಯಾಕ್ ತಂದಿದ್ದೀನಿ. ಬನ್ನಿ ಅದು ಯಾವ ರೀತಿ ಮಾಡಿದ್ದೀನಿ ಅಂತ ನೋಡಿ. ಇಲ್ಲಿ ಜಾಕಾಯಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಸುಮಾರು ಒಂದು ಅರ್ಧ ಚಮಚದಷ್ಟು ಜಾಕಾಯಿನ ತುರ್ಕೊಳ್ತಿದ್ದೀನಿ. ಸೊ ನಮ್ಮ ಆಯುರ್ವೇದಿಕ್ ಇದಿದೆಯಲ್ಲ, ನಿಮಗೆಲ್ಲ ಲಿಂಕ್ ಗೊತ್ತಿದೆಯಲ್ಲ, ಅಲ್ಲಿ ನಿಮಗೆ ಇದರ ಪೌಡ್ರು ಸಿಕ್ಕಿದ್ರೆ ನಟ್ಮೆಗ್ ಜಾಕಾಯಿ ಪುಡಿ ಸಿಕ್ಕಿದ್ರೆ ತೊಗೊಳ್ಳಿ. ಇಲ್ಲಾಂದರೆ ಈ ಥರ ಜಾಕಾಯಿ ತಂದು ತುರ್ಕೊಳ್ಳಿ. ಅದನ್ನೊಂದು ಕಾಲು ಚಮಚದಷ್ಟು. ಇದನ್ನು ಸ್ಟೋರ್ ಮಾಡಿ ಇಡೋಕ್ಕೆ ಬರಲ್ಲ ಫ್ರೆಂಡ್ಸ್, ಆವಾಗಲೇ ಯೂಸ್ ಮಾಡಬೇಕು. ಓಕೆ, ಈಗ ಒಂದು ಕಾಲು ಚಮಚದಷ್ಟು ಜಾಕಾಯಿನ ತುರ್ಕೊಂಡಿದ್ದೀನಿ. ಸಿಪ್ಪೆ ಏನು ತೆಗೆಯೋದು ಬೇಡ. ಓಕೆ, ಅದಕ್ಕೆ ಒಂದು ಅರ್ಧ ಚಮಚದಷ್ಟು ಲಿಕ್ವರೈಸ್ ಮುಲತಿ ಎಷ್ಟಿ ಮಧು, ಓಕೆ, ಇದನ್ನು ಹಾಕ್ಕೊಂಡು ಇದಕ್ಕೆ ಎರಡು ಚಿಟಿಕೆಯಷ್ಟು ನೋಡ್ಕೊಳ್ಳಿ, ಎರಡು ಚಿಟಿಕೆ ಶುದ್ಧೀಕರಣ ಮಾಡಿ ಕುಟ್ಟಿ ಪುಡಿ ಮಾಡಿರೋ ಪ್ಯಾಚ್ ಟೆಸ್ಟಲ್ಲಿ ಇದಾಗಿರಬೇಕು, ಪಾಸಾಗಿರಬೇಕು ಆಲಮ್ ಯೂಸ್ ಮಾಡ್ತಾಯಿದ್ದೀನಿ ನಾ. ಇದಕ್ಕೆ ರೋಸ್ ವಾಟರ್ ಹಾಕಿ ಕಲಸಿ ಒಂದು ಐದು ನಿಮಿಷ ರೆಸ್ಟ್ ಮಾಡೋಕ್ಕೆ ಬಿಡ್ತೀನಿ ಫ್ರೆಂಡ್ಸ್. ಶುದ್ಧೀಕರಣ ಆಗಿರಬೇಕು ಮತ್ತು ಲಿಕೋರೈಸು ಮತ್ತು ಜಾಕಾಯಿಗೆ ಪ್ಯಾಚ್ ಟೆಸ್ಟ್ ಆಗಿರಬೇಕು, ಓಕೆನಾ. ಇದನ್ನು ನೀಟಾಗಿ ಮಿಕ್ಸ್ ಮಾಡಿ ಒಂದು ಪಕ್ಕ ಇಡ್ತೀನಿ. ನೋಡಿ, ಇದು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ರೆಸ್ಟ್ ಆಗಲಿ. ಈಗ ಫೇಸ್ ವಾಶ್ ರೆಡಿ ಮಾಡ್ಕೊಳ್ತಿದ್ದೀನಿ. ಒಂದು ಚಮಚದಷ್ಟು ಹಸಿ ಹಾಲಿಗೆ ಕಾಲು ಚಮಚಕ್ಕಿಂತ ಅರ್ಧ ಚಮಚಕ್ಕಿಂತ ಕಮ್ಮಿ, ಕಾಲಿಂದ ಅರ್ಧ ಚಮಚಕ್ಕಿಂತ ಕಮ್ಮಿ ಕಡಲೆ ಹಿಟ್ಟು. ಇದನ್ನು ಮಿಕ್ಸ್ ಮಾಡಿ ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ನೋಡಿದ್ರಲ್ಲ, ಫಸ್ಟು ನಾನು ತೊಗೊಂಡಿರೋದು ಒಂದು ಚಮಚದಷ್ಟು ಹಾಲು, ಹಸಿ ಹಾಲು ಮತ್ತು ಅರ್ಧ ಚಮಚ ಇನ್ನು ಕಮ್ಮಿ ಕಡಲೆ ಹಿಟ್ಟು. ಇದು ತುಂಬ ಏನಂತೀವಿ ಮೇಜರ್ ಪಾರ್ಟ್. ನೀವು ಎಷ್ಟೇ ಮುಖ ತೊಳೆದಿದ್ರೂ ಪದೇ ಪದೇ ಮುಖ ತೊಳೆಯೋದ್ರಿಂದ ನಮ್ಮ ಸ್ಕಿನ್ನಲ್ಲಿರೋ ಡೆಡ್ ಸೆಲ್ಸ್ ಎಲ್ಲ ಬಂದ್ಬಿಡುತ್ತೆ, ಆಯಿತಾ. ಕ್ಲಾರಿಟಿ ಆಫ್ ಸ್ಕಿನ್ ಸಿಗುತ್ತೆ ನಿಮಗೆ. ಎಲ್ಲರಿಗೂ ಸ್ಕಿನ್ ಒಂದೇ, ಬಟ್ ಸ್ಕಿನ್ ಟೈಪ್ ಬೇರೆ ಬೇರೆ ಇರುತ್ತೆ ಅಲ್ವಾ. ಸೊ ಬಿಸಿಲಲ್ಲಿ ಅವಾಯ್ಡ್ ಮಾಡಿ ಅಂತ ಹೇಳ್ತೀನಿ. ನೈಂಟಿ ಪರ್ಸೆಂಟ್ ಸೂರ್ಯನ ಕಿರಣ ಅವಾಯ್ಡ್ ಮಾಡಿ, ಸ್ಟ್ರೆಸ್ ಲೆವೆಲ್ ಕಮ್ಮಿ ಮಾಡಿ, ಚೆನ್ನಾಗಿ ನಿದ್ದೆ ಮಾಡಿ. ಸೊ ನೋಡಿ, ಕಡಲೆ ಹಿಟ್ಟು ಮತ್ತು ಹಸಿ ಹಾಲು, ಆದಷ್ಟು ಹಸಿ ಹಾಲಲ್ಲಿ ಕಾಟನ್ ಡಿಪ್ ಮಾಡಿ ಮುಖ ತೊಳಿತಾರೆ. ನಾ ಹೇಳ್ದಂಗೆ ಇನ್ಫ್ಯೂಷನ್ ಮಾಡ್ಕೊಳ್ಳಿ. ಯಾವುದೇ ಆಗಲಿ ಫ್ರೆಂಡ್ಸ್, ನಾವು ಸ್ಕಿನ್ದು ರೂಟೀನ್ ಮಾಡ್ತೀವಲ್ಲ, ಅದು ಕನ್ಸಿಸ್ಟೆನ್ಸಿ ಇರಬೇಕು, ಇಲ್ಲಾಂದರೆ ಮೇಂಟೆನೆನ್ಸ್ ಮಾಡೋಕ್ಕಾಗಲ್ಲ. ಈಗ ಒಂದು ಮನೆ ತೊಗೊಂಡ್ರೆ ನಾವು ಪೇಂಟ್ ಇದು ಮಾಡಿಸ್ತೀವಿ, ಕ್ಲೀನಿಂಗ್ ಮಾಡಿಸ್ತೀವಿ, ಮತ್ತೊಂದು ಮಾಡಿಸ್ತೀವಿ. ಅಂಥದ್ರಲ್ಲಿ ಬಾಡಿಗೆ ಅಲ್ವಾ. ಸೊ ನೀಟಾಗಿ ನೋಡಿ, ಆ ಕಡಲೆ ಹಿಟ್ಟು ಕಂಪ್ಲೀಟ್ ಇನ್ಫ್ಯೂಸ್ ಆಗಬೇಕು. ನಿಮ್ಮ ವೀಡಿಯೋಲಿ ಯಾವ ರೀತಿ ಬರ್ತಿದೆಯೋ ಗೊತ್ತಿಲ್ಲ, ಬಟ್ ನಾನು ಜೆಂಟಲಾಗಿ ಮಾಡ್ತಾಯಿದ್ದೀನಿ ನೋಡಿ. ನಿಮಗೆ ಆ ಗ್ಲೋ ಬರಬೇಕು. ಈಗ ಒಂದ್ಸಲ ನೀಟಾಗಿ ಫೇಸ್ ವಾಶ್ ಮಾಡ್ಕೊಳ್ತೀನಿ. ಆ್ಯಕ್ಚುಲಿ ಇಲ್ಲಿ ನೋಡಿ, ಇಲ್ಲಿ ನನಗೆ ಫೇಸ್ ವಾಶ್ ಮಾಡೋದೇ ಬೇಡ. ಸೊ ನೋಡಿ ಯಾವ ರೀತಿ ಇದೆ ಅಂತ ಕ್ಲಾರಿಟಿ ಆಫ್ ಸ್ಕಿನ್. ಸೊ ಒಂದ್ಸಲ ನೀಟಾಗಿ ಫೇಸ್ ವಾಶ್ ಮಾಡ್ಕೊಳ್ಳಿ. ಸೊ ಕನ್ಸಿಸ್ಟೆನ್ಸಿ ಇಟ್ಕೊಳ್ಳಿ ಫ್ರೆಂಡ್ಸ್, ನಾನು ಅಷ್ಟೇ ಹೇಳೋದು. ನೀವು ಪಿಗ್ಮೆಂಟೇಷನು, ಪಿಂಪಲ್ಸು. ಸೊ ಈಗ ನಾನೇನು ಪ್ಯಾಕ್ ಮಾಡಿದೆ ಅಂತ ನೋಡಿದ್ರಿ ಅಲ್ಲ. ಸೊ ಜಾಕಾಯಿ ಮತ್ತು ಮುಲತಿ ರಾಮಬಾಣ, ಅದನ್ನು ನೀವು ಪ್ಯಾಚ್ ಟೆಸ್ಟ್ ಮಾಡಲೇಬೇಕಾಗತ್ತೆ. ಮತ್ತು ಆಲಮ್ ಹಾಕಿದೆ. ಓಕೆ, ನಾನು ಈಗಾಗಲೇ ಸುಮಾರು ಸಲ ಹೇಳಿದ್ದೀನಿ, ನಾವು ಯಾವುದೇ ರೆಮಿಡಿ ಮಾಡಬೇಕಾದ್ರೆ ಆಲಮ್ನ ಶುದ್ಧೀಕರಣ ಮಾಡಿ ಪೌಡ್ರು ಮಾಡಿ ಜಜ್ಜಿ ಪೌಡ್ರು ಮಾಡಿ ಇಟ್ಕೊಳ್ಳಿ ಅದನ್ನು. ಓಕೆ, ಇದೆಲ್ಲ ಪ್ಯಾಚ್ ಟೆಸ್ಟ್ ಆಗಬೇಕು. ನಾನು ಆಲಮ್ ಹಾಕೋದು ಕ್ಲಾರಿಟಿ ಆಫ್ ಸ್ಕಿನ್ಗೆ. ಫೈನ್.
ನಿಮ್ಮ ಹತ್ರ ಈಗೆಲ್ಲ ರೆಡಿಮೇಡ್ ಮಾರ್ಕೆಟಲ್ಲಿ ಸಿಗುತ್ತೆ. ನಮ್ಮ ಆಯುರ್ವೇದ ಅವ್ರದ್ದು ಇದೆಯಾ ನೋಡಿ, ನಟ್ಮೆಗ್ ಪೌಡ್ರು ಅಂದರೆ ಜಾಕಾಯಿ ಪೌಡ್ರು, ಅದಿದ್ದರೆ ಇನ್ನೂ ಬೆಟರು. ಬಟ್ ಇದು ತುರಿದು ಹಾಕೋದ್ರಿಂದ ಇದೇನು ನೋಡಿ ಆರಾಮಾಗಿ ನಿಂತ್ಕೊಳ್ಳುತ್ತೆ. ಸೊ ಇದು ಸುಮಾರು ಒಂದು ಎಂಟು ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ, ಓಕೆನಾ? ಸೊ ಇವಾಗ ನಾನು ನೈಂಟಿ ಪರ್ಸೆಂಟಷ್ಟು ವಾಸಿ ಆಗ್ತಿದೆ ಉಷಾ ಜಯಂತಿ ಮ್ಯಾಮ್ಗೆ ಅಂತ ಹೇಳಿದೆ. ಅವ್ರು ಏನು ಮಾಡಿರ್ತಾರೆ ಅಂದರೆ ಸತತವಾಗಿ ಪ್ರಯತ್ನ ಪಟ್ಟಿರ್ತಾರೆ. ಎರಡನೇದು ಪ್ಯಾಚ್ ಟೆಸ್ಟ್ ಮಾಡಿ ಯೂಸ್ ಮಾಡಿರ್ತಾರೆ. ನಂಗೆ ಸ್ಟಾರ್ಟಿಂಗ್ ಈಗಲೂ ನೆನಪಿದೆ, ಅವ್ರು ನನಗೆ ಮೆಸೇಜ್ ಮಾಡಿ ಹೇಮಾ ಅಡ್ರೆಸ್ ಕೇಳಿದ್ರು, ನಲಪ ಮರಾಡಿ ಆಯಿಲ್ ಎಲ್ಲಿ ಸಿಗುತ್ತೆ ಅಂತ. ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಕಸ್ಟಮರ್ಸ್ಗೆ ನಾನು ನಾನು ಎಲ್ಲಿ ತೊಗೊಂಡೆ ಅಂತ ಹೇಳ್ತಿದ್ದೆ ಆಯುರ್ವೇದಿಕ್ ಶಾಪ್. ಆಮೇಲೆ ಯಾಕೆ ನಾನು ಹೇಳೋದು ನಿಲ್ಲಿಸಿದೆ ಅಂತಂದರೆ ಕೆಲವು ಕಸ್ಟ ಸಬ್ಸ್ಕ್ರೈಬರ್ಸು ಹೇಮಾ ಕಮಿಷನ್ ತೊಗೊಳ್ತಿದ್ದಾಳೆ ಅದರಿಂದ, so she is referring there ಅಂತ ಬಂತು. ನನಗೆ ನನಗೆ ಯಾಕ್ರಿ ಬೇಕು, ತೊಗೊಳ್ತಿರಂಗಿದ್ರೆ ರಾಜಾರೋಷವಾಗಿ ಹೇಳ್ಬೋದು. ಸೊ ನನಗೆ ಅದು ಮನ್ಸಿಗೆ ನೋವಾಯಿತು, ಇದು ಏನಪ್ಪ ನಾವು ಮಾಡ್ದಿರೋ ಕೆಲಸ ನೀವು ಮಾಡಿದ್ದೀರಾ ಅಂತ ಹೇಳ್ತಾರೆ. ಸರಿ, ಅವ್ನ ಅಂಗಡಿಯವ್ರನ್ನ ಕೇಳಿದೆ, ಇಲ್ಲ ಹೇಮಾ ನಿಮಗೆ ಎಲ್ಲ ಕೋಟೆಕಲ್ ಆಯುರ್ವೇದಿಕ್ ಶಾಪಲ್ಲಿ ಅವೈಲೇಬಲ್ ಇದೆ, ಅಮೆಝಾನಲ್ಲಿದೆ ಅಂತ ಹೇಳಿದ್ರು. ಸೊ ನಾನು ಆವಾಗಿಂದ ಸ್ಟಾಪ್ ಮಾಡಿ ಅವ್ರಿಗೆಲ್ಲ ಅಮೆಝಾನ್ಸು. ಇದಕ್ಕೆ ಮುಂಚೆ ನನಗೆ ಐದು ತಿಂಗಳ ಮುಂಚೆ ಮೋಸ್ಟ್ಲಿ ಇನ್ ಫೆಬ್ರವರಿ ನನಗೆ ಪರಿಚಯ ಆದವರು, ಜಾನ್ವರಿ ಫೆಬ್ರವರಿ ಪರಿಚಯ ಆದವರು ನಮ್ಮ ಉಷಾ ಜಯಂತಿ ಮ್ಯಾಮ್, ನಮ್ಮ ಸುನಂದ ಮ್ಯಾಮ್ ಅಂತ ಒಬ್ಬರಿದ್ದಾರೆ, ಅವರೆಲ್ಲ ಆವಾಗ ಪರಿಚಯ ಆದವರು. ಸೊ ಅದಕ್ಕೋಸ್ಕರನೇ ನಾನು ಆಮೇಲೆ ಹೇಳೋದು ಬಿಟ್ಬಿಟ್ಟೆ ನಾ ಎಲ್ಲಿ ತೊಗೊಂಡೆ ಅಂತ, ಯಾಕಂದರೆ ಸುಮ್ಮನೆ ಬೇಡದಿರೋ ಕಾಂಪ್ಲಿಕೇಶನ್ಸ್ ಆಗೋದು ಬೇಡ ಈ ಸೋಷಿಯಲ್ ಪ್ಲ್ಯಾಟ್ಫಾರ್ಮಲ್ಲಿ ಅಂತ. ಸೊ ಅದಕ್ಕೆ ನಾನು ಅಮೆಝಾನ್ದು ಹೇಳೋಕ್ಕೆ ಸ್ಟಾರ್ಟ್ ಮಾಡಿದೆ. ಇದು ಸುಮಾರು ಒಂದು ಎಂಟು ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಸುಮಾರು ಎಂಟು ನಿಮಿಷ ಆಗಿದೆ ನೋಡಿ ಫ್ರೆಂಡ್ಸ್. ಈಗ ನಾನು ಪ್ಯಾಕ್ನ ರಿಮೂವ್ ಮಾಡ್ತಾಯಿದ್ದೀನಿ. ಸೊ ನಾನು ಆಲಮ್ ಹಾಕೋದ್ರಿಂದ ನಿಮಗೆ ಒಳ್ಳೆ ಗ್ಲೋ ಬರುತ್ತೆ. ಶುದ್ಧೀಕರಣ ಮಾಡಿರಬೇಕು ನೋಡಿ, ಕ್ಲಾರಿಟಿ ಆಫ್ ಸ್ಕಿನ್ನು. ಸೊ ನನಗಾಗಿದೆ ಅಂದರೆ ನಿಮ್ಗೆ ಯಾಕಾಗಲ್ಲ ಅಲ್ವಾ? ನಾ ಹೇಳಿದ್ದು ಎಲ್ಲ ಸ್ಕಿನ್ ಟೈಪ್ ಒಂದೇ, ಬಟ್ ಡಿಫ್ರೆಂಟ್ ಸೆನ್ಸಿಟಿವ್ ಇರುತ್ತೆ, ಟೆಕ್ಸ್ಚರ್ ಎಲ್ಲ ಒಂದೇ ಇರುತ್ತೆ ಅಲ್ವಾ? ಸೆನ್ಸಿಟಿವ್ ಇರುತ್ತೆ, ಕಾಂಬಿನೇಷನ್ ಸ್ಕಿನ್ ಇರುತ್ತೆ, ಪಿಂಪಲ್ಸ್ ಇದಿರುತ್ತೆ. ಏನಾದ್ರು ನಿಮ್ಗೆ ಸೂಟ್ ಆಗೋಯ್ತು ಅಂದರೆ ಪ್ಯಾಚ್ ಟೆಸ್ಟಲ್ಲಿ ಅದಕ್ಕೆ ನಾವು ಬೆಸ್ಟ್ ಬೆಟರ್ ಯಾವುದು. ಸೊ ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ ಕತ್ತಿಗೂ ಮುಖಕ್ಕೆ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ನಿಮ್ಗೆ ಇನ್ನೇನೋ ಡೌಟ್ಸ್ ಇತ್ತು ಇವತ್ತಿನ ವೀಡಿಯೋ ಬಗ್ಗೆ ಅದು let me know. Related to the video ಓನರ್ದು link ಹಾಕಿರ್ತೀನಿ ವಾಟ್ಸಪ್ಪು, ಅವ್ರಿಗೆ ಕಾಲ್ ಮಾಡಬೇಡಿ, ಮೆಸೇಜ್ ಮಾಡಿ, ಓಕೆನಾ? ಮೆಸೇಜ್ ಅಂದರೆ ಇನ್ the sense by ಮಾಡಿ, ಆನ್ಲೈನ್ ಪೇಮೆಂಟ್ ಮಾಡಿ ನೋಡಿ ನಾವು ಬುಕ್ ಮಾಡೋದು. ಸುಮ್ಮ ಸುಮ್ಮನೆ ಯಾರ್ಯಾರಿಗೂ ನಾನು ಇದು ಮಾಡಲ್ಲ. ಸೊ ವೆರಿ ಜೆನ್ಯೂನ್ ಪೀಪಲ್, ನಿಮಗೆ ಡೆಫಿನೆಟಾಗಿ ನಿಮ್ಮ ಪ್ರಾಡಕ್ಟ್ಸು ತಲುಪತ್ತೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತಾ. ಇನ್ನೇನಾದ್ರು ನಿಮ್ಮ ಡೌಟ್ಸ್ ಇದ್ದರೆ, ಕ್ಯೂರೀಸ್ ಇದ್ದರೆ ಡೆಫಿನೆಟಾಗಿ ನಾನು ಕಮೆಂಟ್ ಸೆಕ್ಷನ್ ಹಾಕಿ. ಮತ್ತು ಮ್ಯಾಮ್ ವಾಸಿ ಆಗ್ತಿದೆ, ನಾಳೆ ನಿಮಗೂ ಆಗ್ಬೋದು ಅಲ್ವಾ? ನನ್ನ ಸ್ಕಿನ್ನು ಫೈವ್ ಮಂತ್ಸಿಂದ ಯಾವ ರೀತಿ ಟ್ರಾನ್ಸ್ಫಾರ್ಮೇಷನ್ ಆಗಿದೆ, ನನಗಾಗಿದೆ ಅಂದರೆ ನಿಮಗೆ ಯಾಕಾಗುತ್ತೆ, ಇನ್ನೂ ಬೆಸ್ಟ್ ಆ್ಯಂಡ್ ಬೆಟರ್ ಆಗುತ್ತೆ ಅಲ್ವಾ? ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಹೊಸದು ಯಾರು ನೋಡ್ತಿದ್ರೆ three dots like share subscribe ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ, ವಾಟ್ಸಪ್ಪಲ್ಲಿ ಶೇರ್ ಮಾಡಿ, ಯಾಕಂದರೆ it's free of cost. ನಾನು ಹೇಳ್ದಂಗೆ ನೂರು ರೂಪಾಯಿ ನೀವು ತೊಗೊಂಡೋದ್ರೆ ನಿಮಗೆ ಪ್ಯಾಕ್ ಫುಲ್ಲು ತರಕಾರಿ ಸಿಗೋಲ್ಲ, ಬಟ್ ನಮ್ಮ ಆಯುರ್ವೇದಿಕ್ ಪ್ರಾಡಕ್ಟ್ ಸಿಗುತ್ತೆ. ನಿಮ್ಮ ಮುಖಕ್ಕೆ ಬೆನಿಫಿಷಿಯಲ್. ಇಪ್ಪತ್ತು ರೂಪಾಯಿ ನಲ್ವತ್ತು ರೂಪಾಯಿಗೆಲ್ಲ ಕ್ಲಿಯರ್ ಆಗ್ತಿರೋದು.
ಈ ಕಾಲದಲ್ಲಿ ಯಾಕೆ ಸಾವಿರಾರು ರೂಪಾಯಿ ಖರ್ಚು ಮಾಡಬೇಕು ಅಲ್ಲ. ನನಗೆ ಒಬ್ಬರು ಮೆಸೇಜ್ ಹಾಕಿದ್ರು, ಮ್ಯಾಮ್ ನಿಮ್ಮ ಹೆಸರು ಮರ್ತೋದೆ, ಅವರು ಡರ್ಮಟಾಲಜಿಸ್ಟ್ ಜೊತೆಗೆ ಎಲ್ಲ ತೋರಿಸ್ಬಿಟ್ಟು ಏನೂ ಆಗಲಿಲ್ಲ ಅಂತ ಕೊನೆಗೆ ನನ್ನ ಹತ್ರ ಬರ್ತಿದ್ದಾರೆ. ಈಗಾಗಲೇ ಅವ್ರಿಗೆ ವಾಸಿ ಆಗ್ತಿದೆ, ಅವ್ರಿಗಿನ್ನೂ ಒಂದಷ್ಟು ವಾಸಿ ಆಗಲಿ, ಅವ್ರದ್ದು ಸ್ಕ್ರೀನ್ಶಾಟ್ ನಾನು ಹಾಕ್ತೀನಿ, ಓಕೆನಾ? ಸೊ ಎಲ್ಲದಕ್ಕೂ ಕಾರಣ ನೀವೇ. ಸೊ ನೀವೆಲ್ಲ ಹೇಳೋದ್ರಿಂದಲೇ ಈ ಚಾನಲ್ ಇಂಪ್ರೂವ್ ಆಗ್ತಿರೋದು ಅಂತ ಹೇಳ್ತಾ ಹೋಗ್ಬರಲ್ಲ. Thank you for watching.